Hi friends, welcome back to my YouTube channel. ಕ್ಲೀನಾಗಿ ಎಣ್ಣೆ ಹಚ್ಕೊಂಡಿದ್ದೀನಿ. ಸೊ ಹಾಗೆ ಕಟ್ಕೊತೀನಿ ಈಗ.
ಫ್ರೆಂಡ್ಸ್, ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಓಕೆ ಫ್ರೆಂಡ್ಸ್, ಇವತ್ತಿನ as usual routine Daily vlogs ಇರುತ್ತೆ.
Hi friends.
ಹಾಗೆ ಮಕ್ಕಳು ಎಲ್ಲ ಸ್ಕೂಲಿಗೆ ಹೋದ್ಮೇಲೆ ನನ್ನ ಒಂದಷ್ಟು ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಸೊ ನೋಡ್ಕೊಂಬನ್ನಿ, ಎಲ್ಲೂ ಸ್ಕಿಪ್ ಮಾಡ್ದೇ ದಯವಿಟ್ಟು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ thank you so much. ಹಾಗೆ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಪೂರ್ತಿಯಾಗಿ ವ್ಲಾಗ್ನ ನೋಡಿ. Thanks a lot.
Correct. ಯಾಕೆ ಇಡ್ಲಿ ವಡೆ ಯಾಕೆ ತರ್ಸ್ಕೊಂಡಿದ್ಯಾ ವಿಂಚು? ವಡೆ ಎಲ್ಲಿ? ಹೊಡೆದೆ ಅಂತಂದರೆ ಹೋಮ್ವರ್ಕ್ ಮಾಡ್ಬೇಕು ಮಗನೇ. ಎಷ್ಟು ತಿಂದೆ ಹೇಳಿದೆ ಹೇಳು. ಸರಿ, ಊಟ ಮಾಡು, ಊಟ ತುಂಬ. ಆಯ್ತು, ಊಟ ಮಾಡು. ಕನ್ನಡ ಯಾವುದು, ಹಿಂದಿ ಯಾವುದು ಅಂತ ಗೊತ್ತಿಲ್ವಾ ಪಾಪು?
ಕೈನ ಹಿಂಗೆ ಹಾಕ್ಬೇಕು. ಹಂಗೆ.